ಹಾಯ್ ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hello, welcome back to Vinugowda vlogs Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನನ್ನ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಈ ವಿಡಿಯೋನ ಫುಲ್ಲು ನೋಡಿ. ರೈತರಿಗೆ ಅಂತಲ್ಲ, ಮುಂದಿನ ಜನ್ರೇಷನ್ ಬೇಸಾಯ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಎಲ್ಲರಿಗೂ ಉಪಯುಕ್ತ ಮಾಹಿತಿ ಆಗುತ್ತೆ. ನೀವು ತಿಳ್ಕೊಂಡ್ರೆ ನಿಮ್ಮ ನಾಲ್ಕು ಗೊತ್ತಿರೋ ಜನಕ್ಕೆ ಹೇಳ್ಬೋದು ಇದ್ರ ಬಗ್ಗೆ. ನಾನೇನಪ್ಪ ಹೇಳಕ್ಕೆ ಹೊರಟಿದ್ದೀನಂತ ನಿಮಗೀಗಾಗಲೇ ಗೊತ್ತಾಗಿರ್ಬೋದು. ರೈತರಿಗೆ ಉಪಯುಕ್ತ ಮಾಹಿತಿ ಅದೇನು ಅಂತ ನಾನು ನಿಮಗೆ ಮುಂದೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಎಲ್ಲೂ ನೋಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದ್ಯಾವುದಪ್ಪ ಈ ಮಿಷಿನರಿ ಅಂದ್ಕೊಂಡ್ರ? ಇದ್ರ ಹೆಸರು ಬಂದು ಶೆಡ್ಡರ್ ಕಮ್ ಪಲ್ವರೈಸರ್. ಇದರರ್ಥ ಏನಂದರೆ ಕನ್ನಡದಲ್ಲಿ ಗರಿ ಪುಡಿ ಮಾಡುವ ಯಂತ್ರ. ಇದೇ ಹೆಂಗಪ್ಪ ಗರಿ ಪುಡಿ ಮಾಡುತ್ತೆ ಅಂದ್ಕೊಂಡ್ರೆ, ಇದು ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟಿಂದ, ಟ್ರ್ಯಾಕ್ಟರ್ ಇಲ್ಲಿ ಓಡ್ತಿದೆಯಲ್ಲ, ಈ PTO ಪುಲ್ಲಿಯಿಂದ ತಿರುಗಿಸ್ಕೊಟ್ಟು ಇದು ಬಂದು ಟ್ರ್ಯಾಕ್ಟರ್ RPM ಇಂದ ರನ್ ಆಗುತ್ತೆ. 35 HP above ಒಳಗಡೆ ಒಂದು ಮಿಷಿನರಿ ಬಂದರೆ ಅದು ಮಿನಿ ಪಲ್ವರೈಸರು. ಎಬೋ 35 HP ಆದರೆ ಅದು ದೊಡ್ಡ ಪಲ್ವರೈಸರು. ಎರಡಕ್ಕೂ ಬೇರೆ ಬೇರೆ ಕಾಸ್ಟ್ ಇರುತ್ತೆ. ಇದರಲ್ಲಿ ಏನಪ್ಪ ಮಾಡ್ಬೋದು ಅಂತ ಹೇಳಿದರೆ, ನೀವು ಗದ್ದೆಯಲ್ಲಿರೋ ವೇಸ್ಟೇಜ್ ಐಟಮ್ಸು ಮೀನ್ಸ್ ಗರಿ, ತೆಂಗಿನ ಮೊಟ್ಟೆ, ಜೊತೆಗೆ ಕಾಯಿ ಉಂಡೆಗಳು, ಅದನ್ನೆಲ್ಲ ಪೌಡ್ರು ಮಾಡಿ ಎಸೆಯುತ್ತೆ. ನೀವೇನಾದರೂ ಮಿನಿ ಟ್ರ್ಯಾಕ್ಟ್ರಿಗೆ ತೊಗೊಂಡ್ರೆ ಇದರಲ್ಲಿ ಚಿಪ್ಸ್ ರೂಪದಲ್ಲೂ ಮಾಡ್ಬೋದು. ಚಿಪ್ಸ್ ಅಂದರೆ ಒಂದು 50 ಗ್ರಾಮು, 100 ಗ್ರಾಮು ಆ ಥರ ಚಿಪ್ಸ್ ಆಗುತ್ತೆ. ನೀವು ಹೆವಿ ಗೇಜಲ್ಲಿರೋದು ತೊಗೊಂಡ್ರೆ ಫುಲ್ಲು ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಪೌಡ್ರ್ ಆಗೋಗ್ಬಿಡುತ್ತೆ. ಈಗೇನಪ್ಪ ಅಂತ ಹೇಳಿದರೆ ಸೌದೆಗಳನ್ನ ಬಳಸೋದೇ ಕಮ್ಮಿ ಆಗಿಬಿಟ್ಟಿದೆ. ಅದರಲ್ಲಿ ಈಗೆಲ್ಲ ತೋಟ ಮಾಡೋಕ್ಕೆ ಶುರು ಮಾಡಿದ್ದಾರೆ. ತುಂಬ ಜನ ತೋಟ ಮಾಡಿರೋದ್ರಿಂದ ಕಾಯಿ ಸಿಪ್ಪೆ ಆಗಲಿ, ಸೌದೆಗಳಾಗಲಿ, ಮೊಟ್ಟೆಗಳಾಗಲಿ, ಇಲ್ಲ ಸಣ್ಣ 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 ಮರದ ರೆಂಬೆ ಕೊಂಬೆಗಳಾಗಲಿ ಒಂದು ಮೂಲೆಗೆ ಹಾಕಿರ್ತಾರೆ. ಅದೇನಪ್ಪ ಮಾಡುತ್ತೆ ಅಂದರೆ ಅದು ಕೊಳೆಯಲ್ಲ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಭೂಮಿನ ಗುಂಡಿ ತೆಗೆದು ಅದ್ರೊಳಗಡೆ ಹಾಕಿ ಮಣ್ಣು ಹಾಕಿ ಅದೆಲ್ಲ ಸರ್ಕಸ್ ಎಲ್ಲ ಮಾಡ್ತಿರ್ತಾರೆ. ಇದರಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳ್ತೀರಾ? ಇಷ್ಟೇ. ಏನಾಗುತ್ತೆ, ಇದು ನೀವು ಒಳಗಡೆ ಹಾಕಿದ ತಕ್ಷಣ ಪೌಡ್ರ್ ಆಗುತ್ತೆ. ಈ ಪೌಡ್ರನ್ನ ನೀವು ಆರಾಮ್ಸೆ ಫರ್ಟಿಲೈಸರಾಗಿ ಯೂಸ್ ಮಾಡ್ಬೋದು. ನೀವು ಯಾವ್ಯಾವುದೋ ಕೆಮಿಕಲ್ ಹಾಕಿ ಯೂಸ್ ಮಾಡೋ ಫರ್ಟಿಲೈಸರ್ಗಿಂತ ಇದು ತುಂಬ ಅಂದರೆ ತುಂಬ ಸೇಫ್ ಆಗಿರುತ್ತೆ. ಇದು ಆರ್ಗ್ಯಾನಿಕ್ ಆಗಿರುತ್ತೆ. ಜೊತೆಗೆ ನಮ್ಮ ವೇಸ್ಟು ಯುಟಿಲೈಸ್ ಆಗುತ್ತೆ. ಇವಾಗ ನೀವು ಇದು ಉಂಡೆ ಮತ್ತು ಗರಿಗಳೆಲ್ಲ ಎಷ್ಟು ದಿನ ಅಂತ ಸ್ಟಾಕ್ ಇಡೋಕ್ಕಾಗುತ್ತೆ? ಈಗೆಲ್ಲ ಗದ್ದೆಯಲ್ಲಿ ಕಬ್ಬು, ಭತ್ತ, ರಾಗಿ ಬೆಳೆಯೋದ್ಕಿಂತ ತೋಟ ಮಾಡಿರೋರೇ ಜಾಸ್ತಿ. ಯಾಕಂದರೆ ಈಗೆಲ್ಲ ತುಂಬ ಬಿಜಿ ಶೆಡ್ಯೂಲು, ಎಲ್ಲರೂ ಅವ್ರವ್ರದ್ದೇ ಆದಂಥ ಕೆಲಸ ಕಾರ್ಯಗಳಿರುತ್ತೆ, ಯಾರೂ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತೋಟ ಮಾಡಿದ್ರೆ ಮೈಂಟೆನೆನ್ಸ್ ಕಮ್ಮಿ ಅಂತ ಅಂದ್ಕೊಂಡು ತೋಟ ಮಾಡಿಬಿಡ್ತಾರೆ. ಈ ತೋಟದಲ್ಲಿ ಬರೋ ಈ ಐಟಮ್ಸ್ ಎಲ್ಲ ನಾವೇನು ಮಾಡ್ಕೊತೀವಿ, ಒಂದು ಕಡೆ ಸ್ಟಾಕ್ ಇಟ್ಟು ಸುಮ್ಮನೆ ವೇಸ್ಟ್ ಮಾಡ್ತಾ ಇರ್ತೀವಿ. ಈ ಥರ ಮಾಡಿದ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ.
ಜೊತೆಗೆ ಏನಪ್ಪ ಅಂತ ಅಂದರೆ ಟ್ರ್ಯಾಕ್ಟ್ರು RPM ಜಾಸ್ತಿ ಇರೋದ್ರಿಂದ ಅದು ಎಷ್ಟು ಫಾಸ್ಟಾಗಿ ಪುಡಿ ಆಗ್ತಿದೆ ನೋಡಿ, ಫುಲ್ಲೆಲ್ಲ ಧೂಳು ಥರ ಆಗ್ಬಿಡ್ತದೆ. ಅದರಿಂದ ನಾವು ಯಾವುದೇ ಮಷಿನರಿನ ಯೂಸ್ ಮಾಡಬೇಕು ಅಂದರೂ ತಲೆಯಲ್ಲಿ ಬುದ್ಧಿ ಇಟ್ಕೊಂಡೇ ಯೂಸ್ ಮಾಡಬೇಕು. ಇದು ಒಂದೇ ಮಷಿನರಿ ಅಂತ ಅಲ್ಲ, ಎಲ್ಲ ಮಷಿನರಿನೂ ಬುದ್ಧಿಯಿಂದ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ಕುತ್ತಾಗೋದು ಖಂಡಿತವಾಗ್ಲೂ ಕಟ್ಟಿಟ್ಟ ಬುತ್ತಿ. ಇಲ್ಲಿ ನೋಡಿ, ಅವ್ರು ಯಾಕಪ್ಪ ಅಷ್ಟು ದೂರದಿಂದ ಎಸಿತಾ ಇದ್ದಾರೆ ಅಂದ್ಕೊಂಡ್ರಾ? ಒಂದೊಂದು ಸಲ ನಾವು ಮಿಸ್ಸಾಗಿ ಎಸೆಯೋ ರಭಸಕ್ಕೆ ಮುಂದೆ ಬಂದುಬಿಟ್ರೆ ಅದು ಒಳಗಡೆ ಎತ್ಕೊಂಡು ನಮ್ಮನ್ನ ಬಾಡಿನೂ ಸುಧಾ ಪೀಸ್ ಪೀಸ್ ಮಾಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಟ್ರ್ಯಾಕ್ಟ್ರಿಗೆ ಅಷ್ಟೊಂದು RPM ಇರೋದ್ರಿಂದ ನಾವೇನು ಮಾಡಬೇಕು ಅಂತ ಅಂದರೆ ಸೇಫಾಗಿ ದೂರದಿಂದನೇ ಎಸಿಬೇಕು ಅವೆಲ್ಲನೂ. ಈ ಥರ ಗೊಬ್ಬರಗಳನ್ನ ನಾವು ಬಳಸೋದ್ರಿಂದ ನಮ್ಮ ಭೂಮಿಲಿ ಫಲವತ್ತತೆ ಹೆಚ್ಚುತ್ತೆ. ಜೊತೆಗೆ ನಾವೇ ಗೊಬ್ಬರ ಮಾಡೋದ್ರಿಂದ ನಮಗೆ ಅದು ಕೆಮಿಕಲ್ಲು ಅಂತ ಅನಿಸಲ್ಲ. ಇನ್ನೊಂದೇನಪ್ಪ ಅಂದರೆ ನೆಕ್ಸ್ಟ್ ಪಾಯಿಂಟ್ ಬಂದು ಇದರಲ್ಲಿ ಎರಡು ಥರ ಬ್ಲೇಡ್ ಬರುತ್ತೆ, ಒಂದು ಚಿಕ್ಕದು ಮತ್ತು ದೊಡ್ಡ ಬ್ಲೇಡ್ಗಳು. ಆ ಬ್ಲೇಡ್ಗಳು ಏನಪ್ಪ ಅಂತಂದರೆ ಹೆವಿ ಶಾರ್ಪ್ನೆಸ್ ಇರುತ್ತೆ. ಅದು ಅಷ್ಟು ಶಾರ್ಪ್ನೆಸ್ ಇರೋದ್ರಿಂದನೇ ಇದೆಲ್ಲ ಪೌಡ್ರ್ ಆಗೋಕ್ಕೆ ಸಾಧ್ಯ ಆಗೋದು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈಗಿನ ಜನ್ರೇಷನಲ್ಲಿ ಎಲ್ಲ ತೋಟ ಮಾಡಿರೋದ್ರಿಂದ ಪ್ರತಿಯೊಬ್ಬರು ಬೇಸಾಯಗಾರರು ಇದನ್ನು ಇಡಲೇಬೇಕು. ಇದನ್ನು ಇಡಲೇಬೇಕು ಅಂತ ಏನಿಲ್ಲ, ಟ್ರ್ಯಾಕ್ಟರವ್ರು ಮಾತ್ರ ಇದನ್ನು ಬಳಸಿ. ಟ್ರ್ಯಾಕ್ಟ್ರ್ ಇಲ್ಲ ಅಂತ ಹೇಳಿದ್ರೆ ನಾನು ಮುಂದೆ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಟ್ರ್ಯಾಕ್ಟ್ರ್ ಇಲ್ಲ ಅಂದವ್ರಿಗೂ ನನ್ನ ಹತ್ರ ಆಪ್ಷನ್ ಇದೆ, ಅದನ್ನು ನೀವು ನೋಡ್ಬೋದು. ಮುಂದೆ ಇನ್ನೂ ಎರಡು ಥರ ಚೇಂಜಸ್ ಇರುತ್ತೆ. ನೆಕ್ಸ್ಟ್ ಸೆಕೆಂಡ್ ಒನ್ ಆಪ್ಷನ್, ಇವಾಗ ಟ್ರ್ಯಾಕ್ಟ್ರು ಎಲ್ಲರ ಹತ್ರನೂ ಇಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಣ್ಣ ಜಮೀನ್ದಾರರು ಇರ್ತಾರೆ, ದೊಡ್ಡ ಜಮೀನ್ದಾರರು ಇರ್ತಾರೆ. ಆದರೆ ಈಗಿನ ಜನ್ರೇಷನಲ್ಲಿ ನೀರು ಯಥೇಚ್ಛವಾಗಿ ಸಿಗದೇ ಇರೋ ಕಾರಣ ಎಲ್ಲರ ಜಮೀನಲ್ಲೂ ಬೋರ್ವೆಲ್ ಇದ್ದೇ ಇರುತ್ತೆ. ಬೋರ್ವೆಲ್ಗೆ ಏನು ಮಾಡ್ತಾರೆ ಅಂದರೆ 3 ಫೇಸ್ ಕರೆಂಟ್ನ ಯೂಸ್ ಮಾಡೇ ಮಾಡಿರ್ತಾರೆ. ಈ ಮಿಷಿನ್ ಕಾಣಿಸ್ತಿದೆಯಲ್ಲ, ಇದು ಬಂದು ಎಲೆಕ್ಟ್ರಿಕಲ್ ಚಾಫ್ ಕಟರ್ ಇದ್ರ ಹೆಸರು. ಇದರಿಂದ ನೀವೇನಪ್ಪ ಪೌಡ್ರ್ ಮಾಡ್ಬೋದು ಅಂತ ಹೇಳಿದ್ರೆ, ಇದರಲ್ಲಿ ಪೌಡ್ರ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಚಿಪ್ಸ್ ಮಾಡ್ಬೋದು ಅಷ್ಟೇ. ನೀವು ಪೌಡ್ರ್ ಮಾಡಬೇಕು ಅಂತ ಅಂದರೆ ಬಳಸಬೇಕಾಗಿರೋದು ಯಾವುದು ಅಂತ ಅಂದರೆ ನೀವು ಟ್ರ್ಯಾಕ್ಟರ್ ಆಪ್ರೇಟೆಡ್ ಪಲ್ವರೈಸರ್ನೇ ಬಳಸಬೇಕು. ನೀವು ಪೆಟ್ರೋಲು, ಈ ಕರೆಂಟು ಇದಕ್ಕೆಲ್ಲ ಹೋದರೆ ಸಣ್ಣ ಸಣ್ಣ ಚಿಪ್ಸ್ ರೂಪದಲ್ಲಿ ಬೀಳುತ್ತೆ, ನಿಮಗೆ ಫುಲ್ ಪೌಡ್ರ್ ಅಂತೂ ಆಗಲ್ಲ. ಈ ಚಾಫ್ ಕಟರ್ ಏನು ಮಾಡುತ್ತೆ ಅಂದರೆ ನಿಮಗೆ 5 HP ಒಳಗೊಂಡಿರುತ್ತೆ, 3 ಫೇಸ್ ಆಗಿರುತ್ತೆ. ಇದು ನೀವು ಹಾಕಿರೋ ಗೊದ್ಮಟ್ಟೆ, ಕಾಯಿ ಬುಂಡೆ, ಸಿಪ್ಪೆ, ಇಲ್ಲಾಂದರೆ ಇವಾಗ ಬಾಳೆ ದಿಂಡು ವೇಸ್ಟೇಜ್ಗಳು, ಈಗ ಬಾಳೆ ತೋಟ ಮಾಡಿರ್ತೀರ, ಅದರಲ್ಲಿ ವೇಸ್ಟ್ ಇರುತ್ತೆ, ಅದ್ರ ಗರಿ ಇರುತ್ತೆ, ಅದನ್ನೆಲ್ಲ ಇದು ಪುಡಿ ಮಾಡುತ್ತೆ. ಇದಕ್ಕೆ ಕರೆಂಟ್ ಬೇಕು ನಮಗೆ, ಕೆಪಾಸಿಟಿ. ಇದು ಬಂದು ಮೋಟರ್ ಆಪ್ರೇಟೆಡ್ ಆಗಿರುತ್ತೆ, Current electrical motor operated. Current power ಏನು ಕೆಪಾಸಿಟಿ ಇರುತ್ತೆ ಅದರಲ್ಲಿ ಮಾತ್ರ ಇದು ರನ್ ಆಗ್ತಾ ಇರುತ್ತೆ. ಇದರಲ್ಲಿ ನೀವು ಪೌಡ್ರ್ ಮಾಡೋಕ್ಕೆಲ್ಲ ಆಗಲ್ಲ. ನೀವು ಟ್ರ್ಯಾಕ್ಟ್ರ್ ತಗೊಂಡ್ರೆ ಬಾಡಿಗೆ ಎಲ್ಲ ಹೋಗ್ಬೋದು. ಬಟ್ ಇದು ಓನ್ ಯೂಸ್ಗೆ. ಬಟ್ ಒಂದೇ ಕಡೆ ಇದನ್ನು ತೊಗೊಂಬಂದು ಹಾಕ್ಕೊಂಡು ಹೊಡಿಬೇಕು. ನೀವು ಟ್ರ್ಯಾಕ್ಟ್ರ್ ಆದರೆ ಒಂದಷ್ಟು ಗುಡ್ಡೆ ಹಾಕ್ಕೊಂಡು ನಿಮಗೆ ಬೇಕು ಅಂದಾಗ ತೊಗೊಂಡೋಗಿ ಹೊಡ್ಕೋಬೋದು. ಟ್ರ್ಯಾಕ್ಟ್ರಿಗೆ ಸ್ವಲ್ಪ ಯಥೇಚ್ಛವಾಗಿ ಕಾಸ್ಟ್ ಇದ್ದರೂ ಅದು ಸಬ್ಸಿಡಿ ರೂಪದಲ್ಲಿ ನಿಮಗೆ ಸಿಗುತ್ತೆ. ಇದು ಕರೆಂಟ್ ಮೋಟ್ರು. ಕರೆಂಟ್ ಮೋಟ್ರಿಗೆ ನಿಮಗೆ ಇದಕ್ಕೂ ಸಬ್ಸಿಡಿ ಸಿಗುತ್ತೆ, ಬಟ್ ಅಷ್ಟು ಸಿಗಲ್ಲ. ಎಲೆಕ್ಟ್ರಿಕಲ್ ಎಷ್ಟಕ್ಕೆ ಅಪ್ರೂವಲ್ ಆಗಿರುತ್ತೆ ಅಷ್ಟಕ್ಕೆ ಸಬ್ಸಿಡಿ ಸಿಗುತ್ತೆ. ನಿಮಗೇನಾದರೂ ಇದ್ರ ಸಬ್ಸಿಡಿ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದರೆ, ರೈತರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಯಥೇಚ್ಛವಾಗಿ ರೈತರಿಗೆ ಮಾಹಿತಿ ಕೊಡ್ತೀನಿ. ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅಡ್ರೆಸ್ ಕೊಡ್ತೀನಿ ಎಲ್ಲಿ ಸಿಗುತ್ತೆ ಅಂತ. ನೆಕ್ಸ್ಟು ನಿಮಗೆ ನಾನು ಹೇಳಬೇಕಾಗಿರೋದು ಮೂರನೇ ಆಪ್ಷನು. ಮೂರನೇ ಆಪ್ಷನ್ ಮೀನ್ಸ್ ಲಾಸ್ಟ್ ಆಪ್ಷನು. ಇವಾಗ ಟ್ರ್ಯಾಕ್ಟ್ರು ಇಲ್ಲ, ಕರೆಂಟು 3 ಪೇಸ್ ಇಲ್ಲ, ಏನು ಮಾಡಬೇಕು ಅಂದರೆ ಸಿಂಪಲ್ ಟೆಕ್ನಿಕ್ಕು. ಈಗ ಪೆಟ್ರೋಲ್ ಆರ್ ಡೀಸೆಲ್ ಆಪ್ರೇಟೆಡ್ ಇದ್ದೇ ಇರುತ್ತೆ, ಇದೆಲ್ಲ ಇಲ್ಲ ಅಂತ ಅಂದಾಗ ನೆಕ್ಸ್ಟು ನಾವು ಆಪ್ಷನ್ಗೆ ಹೋಗ್ಬೇಕಾಗಿರೋದೇ ಪೆಟ್ರೋಲು ಇಲ್ಲ ಡೀಸೆಲ್ ಆಪ್ಷನ್ಗೆ. ಡೀಸೆಲು ಪೆಟ್ರೋಲು ಎಲ್ಲರಿಗೂ ರೀಸನಬಲ್ ಕಾಸ್ಟಲ್ಲಿ ಸಿಗುತ್ತೆ, ಬಟ್ ಹೆವಿ ಅನಿಸಿದ್ರೂ ನಿಮಗೆ ಅದು ಯೂಸ್ಫುಲ್ಲಾಗಿರುತ್ತೆ. ಇದರಲ್ಲಿ ಏನೇನಪ್ಪ ಕೊಡ್ಬೋದು ಅಂತ ಹೇಳಿದ್ರೆ, ಇಲ್ಲೇ ನೀವೇ ನೋಡ್ತಾ ಇರೋ ಹಾಗೆ ಇದಕ್ಕೆ ಗರಿಗಳು ಮೀನ್ಸ್ ತೆಂಗಿನ ಮೊಟ್ಟೆ, ಕಾಯಿ ಮೊಟ್ಟೆಗಳು, ಗರಿಗಳು, ಆಮೇಲೆ ತೆಂಗಿನ ಎಳ್ನೀರ ಹತ್ರ ಇರುತ್ತಲ್ಲ ನಾರುಗಳು, ಜುಂಗುಗಳು, ಜೊತೆಗೆ ಒಂಬಾಳೆ ಒಣಗೋಗಿರೋದು, ಹಸಿದು ಒಣಗಿದ್ದು ಎರಡನ್ನೂ ಕೊಡ್ಬೋದು. ಅದೇನಾಗುತ್ತೆ, ಫೋರ್ಸ್ಬಲಿ ಒಳಗಡೆ ತೊಗೊಳುತ್ತೆ. ಇದು ಗೇರ್ ಸಿಸ್ಟಮ್ ಇರುತ್ತೆ, ರಿವರ್ಸ್ ಇರುತ್ತೆ ಮತ್ತು ಮೂವಬಲ್ ಇರುತ್ತೆ. ನಿಮಗೇನಾದರೂ ಜಾಮ್ ಆದರೆ ರಿವರ್ಸ್. ಇದು ಬೆಲ್ಟ್ ಸಿಸ್ಟಮ್ ಆಗಿರೋದ್ರಿಂದ ನೀವೇನಾದರೂ ಸಣ್ಣ ಪುಟ್ಟ ವೇರಿಯೇಷನ್ ಆದರೂ ಬೆಲ್ಟ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಲೋಡನ್ನ ನೀವು ಜಾಸ್ತಿ ಕೊಡಬಾರ್ದು. ಇಲ್ಲಿ ಬೀಳ್ತಿದೆಯಲ್ಲ ನೋಡಿ, ಇಷ್ಟೇ ಇಷ್ಟು ಗಾತ್ರದಲ್ಲಿ ಒಂದು 10-30 ಗ್ರಾಮ್. ಇಲ್ಲಿ ನೋಡಿ, ಇವಾಗ ದೊಡ್ಡ ಗರಿ ಕೊಡ್ತಿದ್ದಾರೆ. ಎಷ್ಟು ದೊಡ್ಡ ಗರಿ ಆದರೂ ವಿತಿನ್ ಸೆಕೆಂಡ್ಸ್ ಇಲ್ಲಾಂದರೆ ವಿತಿನ್ ಮಿನಿಟಲ್ಲಿ ಅದು ಚಿಪ್ಸ್ ರೂಪದಲ್ಲಿ ಮಾಡಿರುತ್ತೆ. ಇಲ್ಲಿ ನೋಡಿ, ಈ ಥರ ಚಿಪ್ಸ್ ಬೀಳುತ್ತೆ. ನಿಮ್ಮದೇ ಟ್ರ್ಯಾಕ್ಟರ್ ಆಪ್ರೇಟೆಡ್ ಆದರೆ ನಿಮಗೆ ಫುಲ್ ಪೌಡ್ರ್ ಆಗೋದು. ಇವಾಗ ನೋಡಿ, ಹಿಂದೆ ಇಲ್ಲಿ ಕಾಣಿಸ್ತಿದ್ದಾರಲ್ಲ, ಅವರೊಂದು ಅಷ್ಟು ಸತ್ತೆ ತಂದು ಎಸೆದ್ರು. ಅದೆಲ್ಲ ಬಾಳೆ ಎಲೆದು, ಬಾಳೆ ದಿಂಡದ ಸತ್ತೆಗಳು, ಅದನ್ನು ಪೌಡ್ರ್ ಮಾಡೋದು. ಇನ್ನು ನೆಕ್ಸ್ಟ್ ಬಂದರೆ ನಾನು ಇವಾಗ ತೋರಿಸ್ತಿದ್ದೀನಲ್ಲ, ಇದು ಮಿನಿ ಟ್ರ್ಯಾಕ್ಟರ್ ಪಲ್ವರೈಸರು. ನಿಮಗೆ 25 HP ಒಳಗಡೆ ಇರೋ ಟ್ರ್ಯಾಕ್ಟರ್ಗಳಿಗೂ ಪೌಡ್ರ್ ಮಾಡೋಕ್ಕೆ ಪಲ್ವರೈಸರ್ ಸಿಗುತ್ತೆ. ಇವಾಗ ನೋಡಿ, ಇವರು ತೋಟ ಮಾಡ್ಕೊಂಡಿದ್ದಾರೆ. ಇಲ್ಲಿರೋ ವೇಸ್ಟೇಜ್ ಎಲ್ಲನೂ ಇವರು ಪೌಡ್ರ್ ಮಾಡಬೇಕು. ಇವ್ರ ಹತ್ರ ಆಲ್ರೆಡಿ ಟ್ರ್ಯಾಕ್ಟ್ರ್ ಇರುತ್ತೆ. ಇವ್ರೇನು ಮಾಡ್ತಾರೆ ಅಂತ ಅಂದರೆ, ಫುಲ್ಲು ಮರಗಳ ಹತ್ರ ಒಂದು 10-20 ಮರದ ಹತ್ರ ಏನು ಮಾಡ್ತಾರೆ, ವಾಕ್, ಬೆಳಗ್ಗೆ ಟೈಮು ವಾಕು, ಇಲ್ಲಾಂದರೆ ಈವ್ನಿಂಗ್ ಟೈಮು ವಾಕ್ ಹೋದಾಗೆಲ್ಲ ಫ್ರೀ ಟೈಮಲ್ಲಿ ಅಲ್ಲಿ ಸುತ್ತ ಬಿದ್ದಿರೋ ತೆಂಗಿನ ಗರಿ ಮೊಟ್ಟೆಗಳೆಲ್ಲನೂ ಏನು ಮಾಡ್ತಾರೆ, ಒಂದು 10 10 10 10 20 20 ಮರದ ಹತ್ರ ಒಂದು ಕಡೆ ಹಾಕಿ ಮಾಡಿರ್ತಾರೆ. ಒಂದು ಕಡೆ ಹಾಕಿ ಮಾಡಿದಾಗ ಏನಾಗುತ್ತೆ ಹೇಳಿ, ಟ್ರ್ಯಾಕ್ಟ್ರ್ ಅಲ್ವಾ, ಮೂವಬಲ್, ಇದು ಮೂವಬಲ್ ಲಿಫ್ಟಿಂಗ್ ಮಾಡಲಾಗಿರೋದ್ರಿಂದ ಇದು ಲಿಫ್ಟ್ ಮಾಡಿಕೊಂಡು ಮೂವ್ ಮಾಡೋದು. ಒಂದು ಕಡೆ ಹಾಕಿರ್ತಾರೆ, ಅದನ್ನ ಏನು ಮಾಡ್ತಾರೆ, ಒಂದು ಕಡೆ ಪೌಡ್ರ್ ಮಾಡಿ ಅಲ್ಲಿ ಬಿಡ್ತಾರೆ. ಇನ್ನು ನೆಕ್ಸ್ಟು ಇನ್ನೆಲ್ಲಿ ಗುಡ್ಡೆ ಹಾಕಿರ್ತಾರೆ ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಪೌಡ್ರ್ ಮಾಡ್ತಾರೆ. ನೆಕ್ಸ್ಟು ಇನ್ನು ಮುಂದೆ ಹಾಗೆ ಎಲ್ಲ ಪೌಡ್ರ್ ಮಾಡ್ಕೊಂಡಾಗ ಏನಾಗುತ್ತೆ ಗೊತ್ತಾ, ಗೊಬ್ಬರ ಎಲ್ಲ ಅಲ್ಲಲ್ಲಲ್ಲಿ ಬಿದ್ದಿರುತ್ತಲ್ಲ, ಅದನ್ನು ನಾವು ಯಾವಾಗಾದರೂ ಫ್ರೀ ಟೈಮಲ್ಲಿ ಬಾಂಡಲಿ ಇಲ್ಲಾಂದರೆ ಏನೋ ಗುದ್ಲಿಲಿ ತೊಗೊಂಡು ನಮ್ಗೆಲ್ಲಿ ಬೇಕು ಅಲ್ಲಿ ಹಾಕ್ಕೋಬೋದು. ಇಲ್ಲಿ ನೋಡಿ ಎಷ್ಟು ಜೋರಾಗಿ ಟ್ರ್ಯಾಕ್ಟ್ರು RPMಲ್ಲಿ ತಿರುಗ್ತಿದೆ ಅಂತ. ಇಷ್ಟು ಜೋರಾಗಿ ಇಷ್ಟು ಸ್ಪೀಡಲ್ಲಿ ತಿರುಗ್ತಾ ಇರೋ RPMಗೆ ಅಕಸ್ಮಾತು ಮಿಸ್ಸಾಗಿ ಬೈ ಚಾನ್ಸ್ ಆಗಿನೂ ನಾವೇನಾದರೂ ಸಿಕ್ಕಾಕೊಂಡ್ರೆ ನಮ್ಮ ಕತೆ ಮುಗೀತು ಅಂತ. ಅದಕ್ಕೆ ಹೇಳೋದು, ಜಾಗ್ರತೆಯಿಂದ ದೂರದಿಂದ ಬೀಸಾಕಬೇಕು. ಅದನ್ನು ಬಿಸಾಕ್ಬಿಟ್ರೆ ಅದು ನಮ್ಮನ್ನೇನು ಹೇಳ್ಕೊಳ್ಳಲ್ಲ. ನಾವು ನಿಧಾನಕ್ಕೆ ಹುಲ್ಲು ಕೊಟ್ಟಂಗೆ ಕೊಡೋಕ್ಕೋದ್ರೆ ಅದು ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇನ್ನು ನೆಕ್ಸ್ಟ್ ಬಂದು ನಾನು ಹೇಳೋದನ್ನು ನೋಡಿದ್ರೆ ನಿಮಗೆ, ಇನ್ನು ಇದು ಟ್ರ್ಯಾಕ್ಟ್ರೆಲ್ಲ ನಮ್ಮ ಹತ್ರ ಇಲ್ಲ, ನಮ್ಮ ಕೈಲಿ ಆಗಿಲ್ಲ ಅನ್ನೋರಿಗೆ ಪೆಟ್ರೋಲ್ದು ಅಂತ ಅಂದರೆ ಯಾರಿದೆಲ್ಲ ಜಾಸ್ತಿ ಬಾಳಿಕೆ ಬರಲ್ಲ ಅಂತ ಹೇಳ್ಬೋದು. ಯಾಕಂದರೆ ಪೆಟ್ರೋಲಲ್ಲಿ HPಗಳಿರುತ್ತೆ. ಏನಪ್ಪ ಅಂದರೆ ಇವಾಗ 14 HPದಿರುತ್ತೆ, 10 HPದಿರುತ್ತೆ, 12 HPದಿರುತ್ತೆ. ಹಾಗೆ ಈಗ ನೀವು 10 HP ತೊಗೊಂಡು ನಮಗೆ ಕೆಲಸ ಮಾಡ್ತಿಲ್ಲ ಕೆಲಸ ಮಾಡ್ತಿಲ್ಲ ಅಂದರೆ ಅದು ಕೆಲಸ ಮಾಡಲ್ಲ. ನಾವ್ಯಾವತ್ತು ಇವಾಗ ಹೆವಿ, ನಮಗೆ ಹೆವಿ ಕೆಲಸ ಆಗಬೇಕು ಅಂತ ಅಂದರೆ ನಾವು ಗೇಜು ಜಾಸ್ತಿ ಇರೋದನ್ನ ತಗೋಬೇಕು. ಇಲ್ಲಿ ನೀವು ನೋಡ್ತೀರಲ್ಲ, ಇದು ಬಂದು 14 HP. ಇದು ಅಷ್ಟೇ. ಇದಕ್ಕೇನು ಮಾಡ್ಬೋದು, ಹಸಿ ಒಣಗಿದ್ದು ಎಲ್ಲನೂ ಕೊಡ್ಬೋದು. ಇದು ಪೆಟ್ರೋಲ್ ಇಂಜಿನರ್ ಆಗಿದ್ದರಿಂದ ಒಂದು ಗಂಟೆಗೆ ಒಂದು 700 ml ಆದರೂ ಪೆಟ್ರೋಲ್ ತಗೊಳುತ್ತೆ. ನಿಮಗೆ ನೋಡ್ತಾ ಇದ್ದೀರಲ್ಲ, ಹಸಿದು ಒಣಗಿರೋದು ಎಲ್ಲನೂ ಸಿಗ್ತಿದೆ. ಪೆಟ್ರೋಲ್ ಇರೋದು ನಿಮಗೆ ಪೆಟ್ರೋಲ್ ಸಿಗಲ್ಲ. ಟ್ರ್ಯಾಕ್ಟ್ರು ನಮ್ಮ ಹತ್ರ ಇಲ್ಲ, ಟ್ರ್ಯಾಕ್ಟ್ರ್ ಇಲ್ಲ ಅಂದರೆ ಇದನ್ನು 700 ml ಇಟ್ಕೋಬೋದು. ಏನು ಗಂಟೆಗೆ ಒಂದು 700 ml ತೊಗೊಂಡ್ರು, ಬಟ್ ಇದರಲ್ಲಿ ಅರ್ಧಂಬರ್ಧ ಪೌಡ್ರ್ ಆಗುತ್ತೆ. ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ನಾನು ಎವ್ರಿಡೇ ಫಾರ್ಮರ್ಸ್ ನಾನು ನೋಡಿ ಅವರ ರಿವ್ಯೂ ಕೇಳಿದ ಮೇಲೆ ನಿಮ್ಮ ಹತ್ರ if tractor ಏನಾದರೂ ಇದ್ದರೆ ಟ್ರ್ಯಾಕ್ಟ್ರ ಅಟ್ಯಾಚ್ಮೆಂಟ್ನೇ ನೀವು ತೊಗೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಟ್ರ್ಯಾಕ್ಟ್ರ್ ಇಲ್ಲ, ಜಮೀನು ಕಮ್ಮಿ ಅಂತ ಅಂದರೆ ಈ ಥರ ಸಣ್ಣ ಪುಟ್ಟ ಮಿಷಿನರೀಸ್ಗೆ ಹೋಗಿ. ಬಟ್ ಟ್ರ್ಯಾಕ್ಟ್ರ್ ಆದರೆ ನಿಮಗೆ ತುಂಬ ಬೆಟರು, ಅದು ಫುಲ್ಲು ಪೌಡ್ರ್ ಆಗಿಬಿಡುತ್ತೆ. ಇನ್ನು ನಿಮಗೇನಾದರೂ ಹೆಚ್ಚಿನ ಮಾಹಿತಿಗಳಿಗೇನಾದರೂ ಬೇಕು ಅಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋ ಬೇಕು ಅಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂಸ್ ವಾಚ್ ಮಾಡಿ. ನಾನು ರೈತರಿಗೆ ಆದಷ್ಟು information ನ ಕೊಡ್ತಾ ಹೋಗ್ತೀನಿ. ಈ ಥರ ಮಿಷನರೀಸ್ ಬಗ್ಗೆ ಈಗ ನಮ್ಮ ಆಫೀಸಲ್ಲಿ ಯಾವ್ಯಾವ ಮಿಷನರೀಸ್ ಐತೆ ಅಂತ ಎಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ನನ್ನ ವಿಡಿಯೋನ ವಾಚ್ ಮಾಡದೆ ನೋಡಿ. ನೆಕ್ಸ್ಟ್ ಬೇರೆ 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 ಮಿಷನರೀಸ್ನ ಸಾಧ್ಯವಾದಷ್ಟು ನಾನು ತೋರಿಸ್ತೀನಿ. Thank you for watching. ನನ್ನ ಎಫರ್ಟ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.